ಚಕ್ರವರ್ತಿ ಸೂಲಿಬೆಲೆ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. Chikkamagaluru ನಗರದ ವಿಜಯಪುರದಲ್ಲಿ ಭಾರಿ ಹೈಡ್ರಾಮಾ ಆಗಿದೆ. ಇದರಿಂದಾಗಿ ಕಪ್ಪು ಪಟ್ಟಿ ಪ್ರದರ್ಶಿಸೋದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಯತ್ನ ಮಾಡ್ತಾರೆ. ಆದರೆ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಬಿಜೆಪಿ ಕಾರ್ಯಕರ್ತರು ರೊಚ್ಚಿಗೆದ್ದಿದ್ದಾರೆ. ಈ ಸಂದರ್ಭದಲ್ಲಿ ಪರಿಸ್ಥಿತಿ ವಿಕೋಪಕ್ಕೂ ಕೂಡ ಹೋಗಿತ್ತು. ಕಾಂಗ್ರೆಸ್ ಕಾರ್ಯಕರ್ತರಿದ್ದ ಬಿಲ್ಡಿಂಗಿಗೆ ನುಗ್ಗೋದಕ್ಕೆ ಯತ್ನವನ್ನ ಮಾಡ್ತಾರೆ ಬಿಜೆಪಿ ಕಾರ್ಯಕರ್ತರು. ಕಂಬ ಏರಿ ಕಟ್ಟಡದ ಮೇಲೆ ಹತ್ತಿದಂತಹ ಬಿಜೆಪಿ ಕಾರ್ಯಕರ್ತರು ಸ್ಥಳದಲ್ಲಿ ಕೆಲ ಕಾಲ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿರುತ್ತೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಬಿಜೆಪಿ ನಾಯಕ ಸಿಟಿ ರವಿ ಸದ್ಯಕ್ಕೆ ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ.
ಅರೆ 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 ಅರೆಸ್ಟ್ ಮಾಡಿ ಸರ್ ಅವರಿಗೆ, ಅರೆಸ್ಟ್ ಮಾಡಿ ಮಾಡಿ ಅವರಿಗೆ ಮಾಡಿ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅವರಿಗೆ. ಅರೆ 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 ಅರೆಸ್ಟ್ ಮಾಡಿ ಸರ್ ಅವರಿಗೆ, ಅರೆಸ್ಟ್ ಮಾಡಿ ಮಾಡಿ ಅವರಿಗೆ ಮಾಡಿ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ.
ಈ ವಾರದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಖರ್ಗೆ ಅವರ ಕುರಿತಂತೆ ಏನೋ ಹೇಳಿದೆ ಅನ್ನೋ ಕಾರಣಕ್ಕೋಸ್ಕರ, ಅದೇನೋ ಅಸಂವೈಧಾನಿಕ ಪದವೇನೂ ಅಲ್ಲ, ಆ ಕಾರಣಕ್ಕೋಸ್ಕರ ಬೇಕಂತ ಅಟ್ರಾಸಿಟಿ ಕೇಸನ್ನು ಹಾಕಿದ್ರು. ಆದ್ರೆ ಕೋರ್ಟ್ ನಲ್ಲಿ ನ್ಯಾಯಾಧೀಶರು ಪೊಲೀಸರನ್ನು ಕರೆದು ಛೀಮಾರಿ ಹಾಕಿದ್ರು. ಇದು ಯಾವ ಲೆಕ್ಕಕ್ಕೆ ಅಂತ ಹಾಕ್ತಾ ಇರಿ, ನಾಚಿಕೆ ಆಗಲ್ ಬೇಡವಾ ನಿಮ್ಗೆ ಅಂತ ಬೈದ್ರು. ಒಂದು ತೊಂದರೆ ಆಯ್ತು ಅವ್ರಿಗೆ. ಎರಡನೇದು, ಕಳೆದ ಕೆಲವಾರು ದಿನಗಳ ಹಿಂದೆ ನಾನು ಟ್ವೀಟ್ ಮಾಡಿದ್ದೆ, S S L C exam ಅನ್ನ ಬೇರೆ ಎಲ್ಲ ದಿನಗಳಲ್ಲೂ ಬೆಳಗ್ಗೆ ಮಾಡಿ ಈ ಶುಕ್ರವಾರದ ಎಕ್ಸಾಮ್ ಅನ್ನು ಮಾತ್ರ ಮಧ್ಯಾಹ್ನ ಮಾಡ್ತಿದ್ದಾರೆ. ನಾನು ಸುಮ್ಮನೆ ಪ್ರಶ್ನೆ ಕೇಳಿದೆ, ಶುಕ್ರವಾರ ಮಾತ್ರ ಮಧ್ಯಾಹ್ನ ಯಾಕೆ? ಕೆಲವರಿಗೆ ಪ್ರಾರ್ಥನೆಯ ಟೈಮಿಂಗ್ ಅಂತ ಕೇಳಿದೆ. ಮಧು ಬಂಗಾರಪ್ಪನವರಿಗೆ ತಡ್ಕೊಳ್ಳಿಕ್ ಆಗ್ಲಿಲ್ಲ, ಕೂಗಾಟ ಅರ್ಚಾಟ ಶುರು ಮಾಡಿದ್ರು, ಒಳಗ್ ಹಾಕೇ ಹಾಕ್ತೀನಿ ಅವನಿಗೆ ಅಂತಂದ್ರು. ಅವರಿಗೆ ಹೇಗಾದ್ರೂ ಮಾಡಿ ಒಳಗ್ ಕಳಿಸ್ಬೇಕು ಅಂತಿದೆ, ಆದ್ರೆ ಒಳಗ್ ಕಳಿಸ್ಲಿಕ್ಕೆ ದಾರಿ ಗೋಚರಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ಇನ್ನು ಮೂವತ್ತು ದಿನಗಳಲ್ಲಿ ಐವತ್ತು ಕಾರ್ಯಕ್ರಮಗಳು ನಮೋ ಬ್ರಿಗೇಡ್ನ ಕಡೆಯಿಂದ ಮಾಡ್ತಾ ಇದ್ದೀವಿ, ರಾಜ್ಯದ ಮೂಲೆ ಮೂಲೆಗಳಿಗೂ ಹೋಗ್ತಾ ಇದ್ದೀವಿ. ಅದನ್ನ ತಡೆಯೋ ಪ್ರಯತ್ನ. ತಡೀಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಒಂದೇ ಒಂದು ಮೆಥಡ್ ಅವ್ರಿಗೆ ಇರೋದು ಏನು ಅಂತಂದ್ರೆ, ಈ ಕಾರ್ಯಕ್ರಮ ಎಲ್ಲಿ ನಡೆಯುತ್ತೋ ಅಲ್ಲಿ ಗಲಾಟೆ ಆಗುತ್ತೆ, ಹೀಗಾಗಿ ಪರ್ಮಿಷನ್ ಕೊಡೋದಿಲ್ಲ ಅಂತ ಹೇಳ್ಬೇಕು ಅಂತ. ಆದ್ರೆ Chikkamagaluru ಇನ ಜನ ನಾವು ಅದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಇದು ಇಲ್ಲಿ ಮಾತ್ರ ಆಗ್ಬೇಕಾಗಿರೋ ಕಾರ್ಯಕ್ರಮ ಅಲ್ಲ.